ಪ್ರತಿಯೊಬ್ಬ ವ್ಯಕ್ತಿಯ ಒಳಗೂ ದೈವಿ ಶಕ್ತಿಗಳು ಇರುತ್ತೆ. ಇದು ನಿಮಗೆ ಗೊತ್ತಿದೆಯಾ? ಹೌದು, ಅದರಲ್ಲೂ ಹೆಣ್ಣುಗಳು ದೇವಿ ಶಕ್ತಿಯ ಪ್ರತಿರೂಪ. ಪ್ರೀತಿ, ಪ್ರೇಮ, ಮಮತೆ, Shakti, ಧೈರ್ಯ, ಐಶ್ವರ್ಯ ಈ ದೇವಿ ರೂಪಗಳು ಹೆಣ್ಣುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಆದರೆ ಈ ದೇವಿ ಶಕ್ತಿಗಳು ಗಂಡಿಗೂ ಕೂಡ ಜೀವನದಲ್ಲಿ ಅತಿ ಮುಖ್ಯ. Women's Day ಹತ್ತಿರ ಬರ್ತಾ ಇರೋದ್ರಿಂದ ಹೆಣ್ಣು ದೇವತೆಗಳು ಮತ್ತು ಅವರ ಶಕ್ತಿಗಳು ವ್ಯಕ್ತಿಯ ಮೇಲೆ ಹೇಗೆ ಪ್ರಭಾವವನ್ನು ಬೀರುತ್ತವೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾನು Dr. Mandara Maharishi, ನಿಮ್ಮ ವೈಜ್ಞಾನಿಕ Jyotish, ವಾಸ್ತು ಹಾಗೂ ಅಂಕಗಣಿತ ತಜ್ಞೆ. ದೇವಿ Durga ಯೋಧ Shakti ಹಾಗೂ ಮಂಗಳನ ಪ್ರಭಾವ. ಮಹಿಷಾಸುರನ ದೌರ್ಜನ್ಯ ಜಗತ್ತಿನಲ್ಲಿ ಬಹಳ ಜೋರಾಗಿ ಹಬ್ಬಿದಾಗ ದೇವಿ ಸಿಂಹಾರೂಢಳಾಗಿ Durga ಯ ಅವತಾರವನ್ನು ತಾಳಿ ಅವನನ್ನು ತನ್ನ ಅಚಲವಾದ ಧೈರ್ಯದಿಂದ ಸಂಹಾರವನ್ನು ಮಾಡ್ತಾಳೆ. Shakti ಮತ್ತು ಕ್ರಿಯೆಗೆ ಸಂಬಂಧಪಡುವ ಮಂಗಳ ಗ್ರಹ Durga ಯ ಯೋಧ ಮನೋಭಾವವನ್ನು ಪ್ರತಿಬಿಂಬಿಸುತ್ತೆ. ಮಂಗಳವಾರದ ದಿವಸ ದೇವಿ Durga ಯ ಆರಾಧನೆ ಮಾಡಿ ಓಂ ದುಂ ದುರ್ಗಾಯೈ ನಮಃ ಅನ್ನೋ ಮಂತ್ರ ಜಪಿಸೋದ್ರಿಂದ ಮಂಗಳ ಗ್ರಹದ Shakti ಬಲವಾಗುತ್ತದೆ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ನಾನು Durga ಯಂತೆ ನಿರ್ಭಯಳಾಗಿದ್ದೇನೆ ಈ positive affirmation ಮಾಡೋದ್ರಿಂದ ಕೂಡ ಮಂಗಳ ಗ್ರಹದ Shakti ಬಲವಾಗುತ್ತದೆ. ದೇವಿ Lakshmi ಐಶ್ವರ್ಯ ಮತ್ತು ಸಂಪತ್ತಿನ ಒಡತಿ, ಶುಕ್ರಗ್ರಹದ ಪ್ರಭಾವ. ಕ್ಷೀರಸಾಗರವನ್ನ ಮಂದರ ಪರ್ವತದಿಂದ ಸಮುದ್ರ ಮಂಥನ ನಡೆಸಿದಾಗ ಜನಿಸಿದವಳೇ Lakshmi. ಇವಳು ಭಕ್ತರಿಗೆ ಐಶ್ವರ್ಯ ಮತ್ತು ಸಮೃದ್ಧಿಯನ್ನ ನೀಡ್ತಾಳೆ. ಶುಕ್ರಗ್ರಹ ಐಶ್ವರ್ಯ, ಸೌಂದರ್ಯ ಮತ್ತು ವೈಭವವನ್ನು ಪ್ರತಿನಿಧಿಸುತ್ತೆ. ಇದು Lakshmi ಯ ಶಕ್ತಿಯನ್ನು ಕೂಡ ಪ್ರತಿಬಿಂಬಿಸುತ್ತೆ. Lakshmi ಯ ಆಶೀರ್ವಾದವನ್ನು ಪಡೆಯೋದಕ್ಕೆ ಮತ್ತು ಶುಕ್ರನ ಸಕಾರಾತ್ಮಕ ಪರಿಣಾಮಗಳನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಶುಕ್ರವಾರದ ದಿವಸ ಕಮಲದ ಹೂವನ್ನು ಅವಳಿಗೆ ಅರ್ಪಿಸಿ ಅಥವಾ ಮನೆಯ ಅಗ್ನಿ ಮೂಲೆಯಲ್ಲಿ ಅಲಂಕರಿಸಿ. ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿಕೊಳ್ಳಿ. ನಾನು ದೇವಿ Lakshmi ಯಂತೆ ಸಂಪತ್ತನ್ನು ಆಕರ್ಷಿಸುತ್ತೇನೆ ಈ positive affirmation ಮಾಡ್ಕೊಳ್ಳೋದ್ರಿಂದ ಕೂಡ ಶುಕ್ರಗ್ರಹ ಬಲವಾಗ್ತಾ ಹೋಗುತ್ತೆ. ದೇವಿ Saraswati ಬುದ್ಧಿವಂತಿಕೆ ಮತ್ತು ಸೃಜನಶೀಲತೆ, ಬುಧ ಮತ್ತು ಗುರುಗ್ರಹದ ಪ್ರಭಾವ. ಜ್ಞಾನವು ಕತ್ತಲೆಯಲ್ಲಿ ಅಡಗಿರುವಾಗ Saraswati ಬುದ್ಧಿವಂತಿಕೆ ಮತ್ತು ಕಲೆಯನ್ನು ಉಜ್ವಲಗೊಳಿಸ್ತಾಳೆ. ಬುಧಗ್ರಹ ಬುದ್ಧಿಶಕ್ತಿಯನ್ನು ಪ್ರತಿನಿಧಿಸಿದರೆ ಗುರುಗ್ರಹ ಉನ್ನತ ಶಿಕ್ಷಣವನ್ನು ಪ್ರತಿನಿಧಿಸುತ್ತೆ. ಈ ಎರಡೂ Saraswati ಯ ಆಶೀರ್ವಾದಕ್ಕೆ ಬಹಳ ಅವಶ್ಯಕ. ಓಂ ಐಂ ಸರಸ್ವತ್ಯೈ ನಮಃ ಈ ಮಂತ್ರವನ್ನು ಜಪಿಸಿ ಪುಸ್ತಕಗಳನ್ನು ಅಚ್ಚುಕಟ್ಟಾಗಿ ಜೋಡಿಸಿ ಇಟ್ಕೊಳ್ಳೋದ್ರಿಂದ ಬುಧ ಮತ್ತು ಗುರುಗ್ರಹವನ್ನು ಬಲಪಡಿಸ್ಕೊಳ್ಬಹುದು. ದೇವಿ Saraswati ಯಂತೆ ನನ್ನ ಜ್ಞಾನ ಮತ್ತು ಮಾತುಗಳು ಕೃಪೆ ಮತ್ತು ಶಕ್ತಿಯಿಂದ ಹರಿಯುತ್ತದೆ. ಈ positive affirmation ಮಾಡೋದ್ರಿಂದ ಕೂಡ ಬುಧ ಮತ್ತು ಗುರುಗ್ರಹವನ್ನು ಆಕರ್ಷಿಸಬಹುದು. ದೇವಿ Parvati, ಪ್ರೀತಿ ಮತ್ತು ಭಕ್ತಿ, ಚಂದ್ರನ ಪ್ರಭಾವ. Parvati ಯ ಆಳವಾದ ಭಕ್ತಿಯಿಂದ ಶಿವ ಆಕೆಯನ್ನು ವಿವಾಹ ಆಗ್ತಾನೆ. ಇದು ತಾಳ್ಮೆ ಮತ್ತು ಪ್ರೇಮದ ಸಂಕೇತ. ಚಂದ್ರಗ್ರಹ ಮನಸ್ಸಿನ ಭಾವನೆಗಳನ್ನು ಪ್ರತಿನಿಧಿಸೋದ್ರಿಂದ Parvati ಯ ಈ ತಾಳ್ಮೆ ಮತ್ತು ಪ್ರೀತಿ ಕುಟುಂಬ ಮತ್ತು ಸಂಬಂಧಗಳ ಸಮತೋಲನಕ್ಕೆ ಬಹಳ ಅತ್ಯವಶ್ಯಕ. ಚಂದ್ರನ ಈ ಭಾವನಾತ್ಮಕ ಸ್ಥಿರತೆಯನ್ನು ಪಡೆಯೋದಕ್ಕಾಗಿ ಬೆಳ್ಳಿಯ ಪಾತ್ರೆಯಲ್ಲಿ ಸಂಗ್ರಹಿಸಿದ ನೀರನ್ನು ಕುಡಿಯಿರಿ ಮತ್ತು ಸೋಮವಾರದ ದಿವಸ ಚಂದ್ರನನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ನನ್ನಲ್ಲಿ Parvati ಯಂತೆ ಕರುಣೆ, ಪ್ರೀತಿ ಮತ್ತು ಲಾವಣ್ಯದಿಂದ ಸಮತೋಲಿತವಾಗಿ ನಡೆಸುವ Shakti ಇದೆ. ಈ positive affirmation ಮಾಡ್ಕೊಳ್ಳೋದ್ರಿಂದ ಕೂಡ ಚಂದ್ರಗ್ರಹವನ್ನು ಆಕರ್ಷಿಸ್ಕೋಬಹುದು. ದೇವಿ Kali, ಪರಿವರ್ತನೆ ಮತ್ತು Shakti, ಶನಿ ಮತ್ತು ರಾಹುಗ್ರಹಗಳ ಪ್ರಭಾವ. ಅಧರ್ಮ ವೃದ್ಧಿಯಾದಾಗ ದೇವಿ Kali ಪ್ರತ್ಯಕ್ಷಳಾಗಿ ದುಷ್ಟಶಕ್ತಿಗಳನ್ನು ಸಂಹಾರ ಮಾಡ್ತಾಳೆ. ಶನಿ ಶಿಸ್ತಿನ ಗ್ರಹವಾದರೆ ರಾಹು ಪರಿವರ್ತನೆಯ ಗ್ರಹ. ಈ ಎರಡೂ ಗ್ರಹಗಳು ಕಾಳಿಗೆ ಸಂಬಂಧವನ್ನು ಹೊಂದಿವೆ. ಕಾಳಿಗೆ ಕಪ್ಪು ಎಳ್ಳನ್ನು ಅರ್ಪಿಸಿ ಓಂ ಕ್ರೀಂ ಕಾಳಿಕಾಯೈ ನಮಃ ಅನ್ನೋ ಮಂತ್ರವನ್ನು ಜಪಿಸೋದ್ರಿಂದ ಶನಿ ಮತ್ತು ರಾಹುವಿನ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಿ ಸಕಾರಾತ್ಮಕ ಬದಲಾವಣೆಯನ್ನು ಪಡೆಯೋದಕ್ಕೆ ಸಾಧ್ಯ ಆಗತ್ತೆ. ನಾನು ಕಾಳಿಯಂತೆ ಪ್ರಬಲಳಾಗಿದ್ದು ನನ್ನ ಮಾರ್ಗದಲ್ಲಿನ ಎಲ್ಲ ಅಡಚಣೆಗಳನ್ನು ಒಡೆದು ಹಾಕ್ತೇನೆ. ಈ positive affirmation ಮಾಡೋದ್ರಿಂದ ಕೂಡ ಶನಿ ಮತ್ತು ರಾಹುಗ್ರಹಗಳ ಸಕಾರಾತ್ಮಕ ಪರಿಣಾಮಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗತ್ತೆ. ಪ್ರತಿಯೊಬ್ಬ ಮಹಿಳೆಯಲ್ಲೂ Durga ಯ Shakti, Lakshmi ಯ ಐಶ್ವರ್ಯ, Saraswati ಯ ಜ್ಞಾನ, Parvati ಯ ಪ್ರೀತಿ ಮತ್ತು ಕಾಳಿಯ ಪರಿವರ್ತನೆ ಅಡಗಿಕೊಂಡಿದೆ. ಈ ದೈವಿಕ ಶಕ್ತಿಗಳನ್ನು ಅರ್ಥ ಮಾಡ್ಕೊಳ್ಳೋದ್ರಿಂದ ನಾವು ನಮ್ಮ ನಿಜವಾದ ಸಾಮರ್ಥ್ಯವನ್ನು ಅನಾವರಣ ಮಾಡಬಹುದು. ಒಂದು ವಿಷಯ ನೆನಪಿಟ್ಕೊಳ್ಳಿ, ನಿಮ್ಮೊಳಗೆ ಬ್ರಹ್ಮಾಂಡದ Shakti ಇದೆ. ಅದನ್ನು ಸ್ವೀಕರಿಸಿ, ಪೋಷಿಸಿ ಮತ್ತು ಆತ್ಮವಿಶ್ವಾಸದಿಂದ ಉಜ್ವಲರಾಗಿ. ಮಹಿಳಾ ದಿನಾಚರಣೆಯ ಶುಭಾಶಯಗಳು. ದೇವಿಯ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲೆ ಇರಲಿ. ಸತ್ಯಂ ಶಿವಂ ಸುಂದರಂ.